Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ದೀಪಾವಳಿ ಹಬ್ಬ ಇದೆ ಅಲ್ವಾ, ಯಾರು ಬೇಕಾದರೂ ಸುಲಭವಾಗಿ ಮಕ್ಕಳು ಕೂಡ ಮಾಡ್ಬೋದು. ಆ ಥರದೊಂದು ಸ್ವೀಟು ದಿಢೀರಾಗತ್ತೆ, ಐದೇ ನಿಮಿಷದಲ್ಲಾಗತ್ತೆ. ಆ ಥರದ್ದನ್ನು ವೈಟ್ ಚಾಕ್ಲೇಟ್ ಬರ್ಫಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ಬಾದಾಮಿ, ಕಡಲೆಕಾಯಿ ಬೀಜ, ಗೋಡಂಬಿ, ಹುರಿಗಡಲೆ, ಸಕ್ಕರೆ ಮತ್ತು ತುಪ್ಪ, ಇದು ಕೊಬ್ಬರಿ ಪುಡಿ ಅಂಗಡಿಯಲ್ಲಿ ಸಿಕ್ಕತ್ತೆ, ಆ ಕೊಬ್ಬರಿ ಪುಡಿ ಇಟ್ಕೊಂಡಿದ್ದೀನಿ, ಹಾಲಿನ ಪುಡಿ ಇಟ್ಕೊಂಡಿದ್ದೀನಿ, ಏಲಕ್ಕಿ ಒಂದೆರಡು ಸ್ಪೂನ್ನಷ್ಟು ಹಾಲು. ಇದಿಷ್ಟು ನೋಡಿ, ಇಷ್ಟು ಐಟಮ್ಸ್ ಇದ್ದರೆ ನೀವು ಆರಾಮಾಗಿ ಈ ವೈಟ್ ಚಾಕ್ಲೇಟ್ ಬರ್ಫಿ ಅಂತ ನಾನು ಹೆಸರಿಟ್ಟಿದ್ದೀನಿ. ನೀವು ಬೇಕಾದರೆ ಬೇರೆ ಹೆಸರೂ ಇಟ್ಕೊಳ್ಬೋದು. ನೋಡಿ, ಇದಕ್ಕೆ ತುಂಬ ಸುಲಭ ಮಾಡೋದು, ಪಾಕ ಮಾಡೋಕ್ಕೆ ಬರಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ. ಒಂಚೂರು ನೋಡಿ, ಇದು ತುಪ್ಪ ಹಾಕ್ಕೊಂಡ್ಬಿಟ್ಟು ಫಸ್ಟು ನಾನು ಬಾದಾಮಿ ಹಾಕ್ಕೊತಾ ಇದ್ದೀನಿ. ಈಗ ಒಂದೊಂದನ್ನು ನಾನು ಸ್ವಲ್ಪ ಅದು ಹಾಕ್ಕೊಂಡು ಕೆಂಪಾಗೋ ಹಾಗೆ, ತುಂಬ ಕಪ್ಪಾಗೋದು ಬೇಡ, ಆ ಥರ ಹುರ್ಕೊಳ್ತೀನಿ. ನೋಡಿ, ಬಾದಾಮಿ ಆದಮೇಲೆ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ ಮತ್ತು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಮೊದಲೇ ಹೇಳ್ತಾ ಇದ್ದೀನಿ, ತುಂಬ ಕೆಂಪಾಗುವಷ್ಟು ಹುರಿಯೋ ಅವಶ್ಯಕತೆ ಇಲ್ಲ. ಚೆನ್ನಾಗೆಲ್ಲ ಬೆಚ್ಚಗಾದರೆ ಸಾಕು. ಇದು ಒಂದಾದ್ಮೇಲೊಂದು ಈಗ ಹುರಿಗಡಲೆ ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ದೀನಿ ಅಷ್ಟೇ ನೋಡಿ. ಇದನ್ನು ಎಲ್ಲ ಚೆನ್ನಾಗಿ ಬೆಚ್ಚಗಾಗೋ ಹಾಗೆ ಹುರ್ಕೊಂಡು ಬಿಡ್ತಾ ಇದ್ದೀನಿ. ಇದಕ್ಕೆ ನಾನು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಗೊತ್ತಾಗುತ್ತೆ, ಎಲ್ಲ ತುಪ್ಪ ಹೀರ್ಕೊಂಡ್ಬಿಟ್ಟು ಒಂಥರ ಬೆಚ್ಚಗಾಗಿದೆ ಅಂತ ಹೇಳಿ ಮುಟ್ಟು ನೋಡಿದ್ರೇನೂ ಗೊತ್ತಾಗುತ್ತೆ ನಿಮಗೆ. ಎಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡ್ತಿರೋದ್ರಿಂದ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದಿದು. ಮತ್ತು ಯಾವುದೇ ಥರದ ಹೆಚ್ಚಿನ ತುಪ್ಪ ಹಾಕದೆ ಅದೆಲ್ಲ ಏನಿಲ್ಲ, ಪಾಕನೂ ಮಾಡಿಲ್ಲ. ನೀವು ಬೆಲ್ಲ ಕೂಡ ಹಾಕ್ಕೋಬೋದು, ನಾನು ಸಕ್ಕರೆ ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಬೆಲ್ಲ ಹಾಕಿದ್ರೇನು ನಾನು ವೈಟ್ ಅಂತ ಹೆಸರಿಟ್ಟಿರೋದ್ರಿಂದ ಸಕ್ಕರೆ ಹಾಕಿದ್ದೀನಿ, ಇಲ್ಲಾಂದರೆ ಬೆಲ್ಲ ಹಾಕಿದರೂ ಇದ್ರ ಟೇಸ್ಟ್ ಏನೂ ಕಡಿಮೆ ಆಗಲ್ಲ. ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಇದಾಗೋ ಹಾಗೆ ಹುರ್ಕೊಂಡಿದ್ದೀನಿ ನೋಡಿ. ತುಂಬ ಕೆಂಪು ಮಾಡಬೇಡಿ, ಸ್ವಲ್ಪ ಕಲರ್ ಬರುವಷ್ಟು ಸಾಕು. ನೋಡಿ, ಹೀಗೆ ಹುರ್ಕೊಂಡು ಇದನ್ನು ನಾನು ಮಿಕ್ಸರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆನೆ ಗ್ರೈಂಡ್ ಮಾಡ್ಕೊಳ್ತೀನಿ.
ಥರ ಪೌಡ್ರು ನುಣ್ಣಗೇನೆ ಪೌಡ್ರು ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ನೋಡಿದರೆ. ಇದು ಬೇಕಾದರೆ ಜರಡಿನೂ ಹಿಡ್ಕೊಳ್ಬೋದು ಇನ್ನೊಂದು ಸತಿ, ಆದರೆ ಏನು ಹಿಡಿಯೋ ಅವಶ್ಯಕತೆ ಇಲ್ಲ. ಇದಕ್ಕೆ ಮತ್ತೆ ಸ್ವಲ್ಪ ಹಿಂಗೊಂಚೂರು ತುಪ್ಪ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದಿತ್ತಲ್ವ ಕೊಬ್ಬರಿ ಪುಡಿ, ಇದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಮಿಲ್ಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಉರಿ ಸಣ್ಣಗಿಟ್ಟಿದ್ದೀನಿ ನಾನು, ಜೋರಾಗಿಟ್ಟಿಲ್ಲ. ನೋಡಿ, ಇದು ಹೀಗೆ ಚೆನ್ನಾಗಿ ಸ್ವಲ್ಪ ಬೆಚ್ಚಗಾಗ್ತಾ ಇದ್ದರೆ ಸಾಕು. ಆವಾಗ ನಾನು ಈ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಈ ಪುಡಿ ಹಾಕ್ಬಿಡ್ತಾ ಇದ್ದೀನಿ. ಇದು ಅಷ್ಟೇ, ಎಲ್ಲನೂ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ. ಮತ್ತು ಈ ತುಪ್ಪ ಇತ್ತಲ್ಲ, ಈ ತುಪ್ಪ ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಮೆಷರ್ಮೆಂಟ್ ಏನು ಎಲ್ಲ ಆಲ್ಮೋಸ್ಟ್ ಈಕ್ವಲ್ ಮೆಷರ್ಮೆಂಟ್ ಇಟ್ಕೊಂಡಿದ್ದೀನಿ ನಾನು. ಸಕ್ಕರೆ ಮಾತ್ರ ಒಂದು ಒಂದು ಸ್ಪೂನ್ನಷ್ಟು ಜಾಸ್ತಿ ಇರ್ಬೋದು ಅಷ್ಟೇ. ನೋಡಿ, ಇದೆಲ್ಲ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ. ನಿಮ್ಗೆ ಗೊತ್ತಾಗುತ್ತೆ ಇದೆಲ್ಲ ಮಿಕ್ಸ್ ಆಗಿದೆ ತುಪ್ಪದೊಳಗೆ ಅಂತ ಗೊತ್ತಾಗುತ್ತಲ್ವ. ಆವಾಗ ನೀವು ಇದನ್ನು ಗ್ಯಾಸ್ ಆಫ್ ಮಾಡಿಟ್ಕೊಂಡ್ಬಿಡಿ. ಇದಕ್ಕೆ ತುಂಬ ಗ್ಯಾಸ್ ಅವಶ್ಯಕತೆ ಇಲ್ಲ, ನೀವು ಕೆಳಗಡೆನೇ ಇಟ್ಕೊಂಡು ಇದನ್ನು ಮಾಡ್ಕೋಬೋದು. ನೋಡಿ, ಇವಾಗ ಆಯ್ತಲ್ವ, ಇದು ನಿಮಗೆ ಗೊತ್ತಾಗ್ತಾ ಇದೆ ಹದ. ಇದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ ಹೀಗೆ. ನೋಡಿ, ಎಲ್ಲ ಹೀಗೆ ಮಿಕ್ಸ್ ಆಗುತ್ತಲ್ವ, ಎಲ್ಲ ಹಿಟ್ಟು ಇದು ಎಲ್ಲ ಹಾಕಿರೋದು. ಇವಾಗ ನೀವು ಈ ಸಕ್ಕರೆ ಪುಡಿ ಹಾಕ್ಕೊಂಡ್ಬಿಡಿ. ಅದು ಒಂದು ಒಂದು ಕಪ್ಪಿಗಿಂತ ಒಂಚೂರು ಜಾಸ್ತಿ ಇಟ್ಕೊಂಡಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಡ ಅಂದರೆ ಅದನ್ನು ಸೇಮ್ ಮೆಷರ್ಮೆಂಟೇ ಇಟ್ಕೊಳ್ಬೋದು ನೀವು. ನೋಡಿ, ಇವಾಗೆಲ್ಲ ಹೀಗೆ ಮಿಕ್ಸ್ ಆಯ್ತಲ್ವ. ನಾನು ತುಪ್ಪ ಹಾಕಿರೋದು, ತುಪ್ಪನೂ ಏನು ತುಂಬ ಜಾಸ್ತಿ ಇಡ್ಸಲ್ಲ. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ಬೆಚ್ಚಗಿದೆ ಇದು. ಈಗ ಹಾಲು ಮಾತ್ರ ತಣ್ಣನೇದೇನೆ, ಒಂದು ಎರಡು ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಎಲ್ಲ ಮಿಕ್ಸ್ ಆಗುತ್ತೆ ಈ ಥರ.
ಐದೇ ನಿಮಿಷ ಸಾಕು. ಸಾಮಾನೆಲ್ಲ ಇಟ್ಕೊಂಡ್ಬಿಟ್ರೆ ನೀವು ಐದು ನಿಮಿಷದಲ್ಲಿ ರೆಡಿ ಆಗಿಬಿಡತ್ತೆ ನೋಡಿ ಈ ಸ್ವೀಟು. ನೋಡಿ, ಒಂದೇ ಥರ ಹೀಗೆ ಮುದ್ದೆ ಥರ ಆಗೋಷ್ಟು ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ನೋಡಿ, ಇದು ಈ ಥರ ಎಲ್ಲ ಮಿಕ್ಸ್ ಆಗಿ ಹಿಂಗಾಗತ್ತೆ. ಅಷ್ಟೊತ್ತಿಗೆ ನೀವು ಒಂದು ತಟ್ಟೆಗೆ ಒಂದು ಈ ಪ್ಲ್ಯಾಸ್ಟಿಕ್ ಹಾಳೆ ಹಾಕ್ಕೊಂಡು ನಾನು ಈ ಸೀಡ್ಸ್ ಎಲ್ಲ ಹಾಕಿ ಒಂಚೂರು ತುಪ್ಪ ಸವರ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಲ್ಲೇ ಒಂದು ಸ್ವಲ್ಪ ಹೀಗೆ ಗಟ್ಟಿ ಆಗೋ ಹಾಗೆ ನೋಡ್ಕೊಳ್ಳಿ. ಇದನ್ನು ಹೀಗೆ ಕಲಿಸ್ತಾ ಇರಿ. ಕಂಟಿನ್ಯೂಸ್ ಕಲಿಸ್ತಾ ಇರೋದ್ರಿಂದ ಯಾವುದೇ ಸ್ವೀಟ್ ಆದ್ರೂ ತುಂಬ ಚೆನ್ನಾಗಾಗತ್ತೆ ನೋಡಿ. ಇದು ನಿಮ್ಗೆ ಗೊತ್ತಾಗುತ್ತೆ ಒಂದು ಎರಡು ನಿಮಿಷ ಆದ್ರೇ. ನೋಡಿ, ಹೀಗೆ ಒಂಥರ ಬರ್ಫಿ ಹದ ಬರ್ತಾ ಇದೆ. ಪಾಕ ಎಲ್ಲ ಏನೂ ಮಾಡಲಿಲ್ಲ. ತುಂಬ ಜನಕ್ಕೆ ಪಾಕ ಮಾಡೋದು ಹೆದರಿಕೆ, ಅಯ್ಯೋ ಪಾಕ ಮಾಡೋಕ್ಕೆ ಬರಲ್ಲ, ಕೆಟ್ಟೋಗುತ್ತೆ ಸ್ವೀಟು ಅಂತಾರೆ. ಇದಕ್ಕೆ ಪಾಕ ಮಾಡೋ ಅವಶ್ಯಕತೆಯೇ ಇಲ್ಲ ನೋಡಿ. ಬೆಲ್ಲ ಆದರೆ ಮಾತ್ರ ನೀವು ಹಾಕಿದರೆ ಒಂಚೂರು ನೀರಲ್ಲಿ ಕರಗಿಸ್ಕೊಳ್ಳಿ. ಕರಗಿಸ್ಕೊಂಡ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಹಾಕಿ ಅಷ್ಟೇ. ಇನ್ನೇನು ತುಂಬ ಪಾಕ ಬರಬೇಕು ಅಂತೇನಿಲ್ಲ ನೋಡಿ. ನಿಮಗೆ ಗೊತ್ತಾಗುತ್ತೆ, ಇದು ಒಂಥರ ಒಂದೇ ಮುದ್ದೆ ಥರ ಹೀಗಾಗತ್ತಲ್ವ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು. ಇವಾಗ ಇದಾಯ್ತಲ್ವ, ಇದಕ್ಕೆ ಹಿಂಗೆ ಹಾಕ್ಕೊಂಡ್ಬಿಟ್ಟು ನಾನು ನಿಧಾನವಾಗಿ ಹೀಗೆ ಸ್ಪೂನಲ್ಲಿ ಎಲ್ಲ ಕಡೆ ಇದಾಗೋ ಹಾಗೆ ಮಾಡ್ಕೊಂಡ್ಬಿಡಿ. ಇದನ್ನ ಕಟ್ ಮಾಡೋದು ಮಾತ್ರ ಒನ್ ಅವರ್ ಬಿಟ್ಬಿಡಿ. ಆಮೇಲೆ ನಿಧಾನಕ್ಕೆ ಇದು ತಣ್ಣಗೆ ಫುಲ್ಲು ತಣ್ಣಗಾಗತ್ತೆ. ಬೇಕಾದರೆ ಒಂದು ಹತ್ತು ನಿಮಿಷ ನೀವು ಫ್ರಿಜ್ಜಲ್ಲೂ ಇಡ್ಬೋದು. ಆಮೇಲೆ ಇನ್ನೂ ಚೆನ್ನಾಗಿ ನೀಟಾಗಿ ಕಟ್ಟಾಗತ್ತೆ ಇದು. ಕೆಳಗಡೆನೆ ನಾನು ಆ ಸೀಡ್ಸ್ ಎಲ್ಲ ಹಾಕಿದ್ದೀನಲ್ವ, ಅದಕ್ಕೆ ನಾನು ಮೇಲೆ ಅಂತ ಏನೂ ಹಾಕಿಲ್ಲ ಇದನ್ನು. ಎಷ್ಟೇ ಸ್ಪೂನ್ ಬಳಸಿದ್ರು ನೋಡಿ, ಕೈ ಇದು ಮಾಡಿದ್ರೇ ಅದು ಎಲ್ಲ ಚೆನ್ನಾಗಾಗೋದು. ನಿಮ್ಗೆ ಒಂದೇ ಹದಕ್ಕೆ ಹಿಂಗೆ ಮಾಡ್ಕೊಂಡ್ಬಿಡಿ. ಇದನ್ನು ನೀವು ಉಂಡೆ ಥರನೂ ಕಟ್ಕೋಬೋದು, ಮತ್ತು ಈ ಥರ ಮಾಡಿಕೊಂಡು ಹೋಳಿಗೆ ಹೂರ್ಣದ ಥರನೂ ನೀವು ಮಾಡ್ಕೋಬೋದು, ಕಡಬಲ್ಲಿಟ್ಟು ಕಡ ಕರಿಗಡುಬು ಅಂತಲೂ ನೀವು ಮಾಡ್ಕೊಳ್ಬೋದು. ಇದು ಹೀಗೆ ಅಂತೇನಿಲ್ಲ. ಈ ಒಂದು ಇಂಗ್ರೀಡಿಯೆಂಟ್ಸ್ ನೀವು ಬಳಸಿದ್ರಲ್ಲ, ನಿಮಗೆ ಗೊತ್ತಾಯಿತು ಇದು ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಬಾದಾಮಿ, ಗೋಡಂಬಿ, ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಎಲ್ಲ ಮಕ್ಳಿಗೂ ಎಲ್ಲರಿಗೂ ಇಷ್ಟ ಆಗುವಂಥದ್ದು, ತುಂಬ ಚೆನ್ನಾಗಿರುವಂಥದ್ದೇ ನಾನು ಹಾಕಿರೋದು ನೋಡಿ. ಇದು ಇವಾಗ ಆಯ್ತಲ್ವ, ಇಷ್ಟು ಆದಮೇಲೆ ನೀವು ಒನ್ ಅವರ್ ಇದನ್ನ ಹಾಗೆ ಇಟ್ಬಿಡಿ. ಒಂದು ಸ್ವಲ್ಪ ಹೊತ್ತು ಬಿಸಿ ಇಲ್ಲ ಅಂತ ಅಂದರೆ ನೋಡಿ, ಬಿಸಿ ಇಲ್ಲ ಈಗ. ಇದನ್ನು ನೀವು ಒಂದು ಕಾಲು ಗಂಟೆ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಸೆಟ್ ಆಗಿಬಿಡತ್ತೆ.
ನೋಡಿ, ಈ ಸ್ವೀಟ್ನ ನಾನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟಿದ್ದೆ ನೋಡಿ, ಅಷ್ಟೇ. ಎಷ್ಟು ಚೆನ್ನಾಗಿ ಒಂಥರ ಸೆಟ್ ಆಗಿಬಿಟ್ಟಿದೆ. ಇದನ್ನು ನಿಮ್ಗೆ ಬೇಕಾದ ಶೇಪಲ್ಲಿ ನೀವು ಕಟ್ ಮಾಡ್ಬೋದು. ನಾನು ಸ್ಕ್ವೇರ್ಸ್ ಮಾಡಿದ್ದೀನಿ, ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ನೀಟಾಗಿ ಹೀಗೆ ಮಾಡಿಬಿಟ್ರೆ ನೀವು ಇವಾಗ ಸ್ಕ್ವೇರ್ ಎಲ್ಲ ಮಾಡಿದೆ ಅಲ್ವಾ, ಇದನ್ನು ಹಿಂಗೆ ನಿಧಾನವಾಗಿ ಹೀಗೆ ತೆಗೆದು ಹೀಗೆ ಥರ ಇಟ್ಕೊಳ್ಳಿ. ಇವಾಗ ನಿಮಗೆ ಗೊತ್ತಾಗತ್ತೆ ಕ್ಲೀನಾಗಿ ಅದು ಪೀಸ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ಫಿ ರೆಡಿಯಾಗಿದೆ ನೋಡಿ. ಹೀಗೆ ಹೀಗೆ ಮುರಿದು ತಿಂದ್ರಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಎಷ್ಟು ಈಸಿ ಮಾಡಿದ್ದು ಅಂತ ನೋಡಿದ್ರಿ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಹಬ್ಬಕ್ಕಾಗ್ಬೋದು, ಬರ್ತ್ಡೇಗಾಗ್ಬೋದು, ಯಾರನ್ನ ಗೆಸ್ಟ್ ಬಂದಾಗ ಆಗ್ಬೋದು. ಇಂಗ್ರೀಡಿಯೆಂಟ್ಸು ಅಷ್ಟೇ, ನಾನು ಎಷ್ಟು ಸಿಂಪಲ್ಲಾಗಿ ಹಾಕಿದ್ದೀನಿ. ಮತ್ತು ಪಾಕದ್ದೆಲ್ಲ ಪ್ರಶ್ನೆಯೇ ಇಲ್ಲ, ಕೆಡೋದಂತೂ ಇಲ್ಲವೇ ಇಲ್ಲ. ನೀವು ಆರಾಮಾಗಿ ಇದನ್ನು ನೀವು ಮಾಡ್ಕೊಳ್ಬೋದು. ನೋಡಿ ಈ ಥರ ಇಟ್ಬಿಟ್ಟು ಇದನ್ನು ಹೀಗೆ ತೆಗೆದು ನೋಡಿ, ನೀವು ಇನ್ನೊಂದು ತಟ್ಟೆ ಇಟ್ಕೊಂಡ್ರೂ ಬರುತ್ತೆ. ಇದಕ್ಕೆ ಹೀಗೆ ಬಗ್ಗಿಸ್ಕೊಂಡ್ಬಿಟ್ರೆ ನೀವು ಕ್ಲೀನಾಗಿ ನೋಡಿ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಹೀಗೆ ಮಾಡಿ ನೋಡಿ, ಈಗ ನೀವು ಹಾಕಿದ್ರಲ್ಲ ಅದೆಲ್ಲ ಇಲ್ಲಿ ಸೆಟ್ ಆಗಿರುತ್ತೆ. ನೋಡಿ ಈ ಥರ ನಿಧಾನವಾಗಿ ನೋಡಿ ಹೀಗೆ ಬಿಡಿಸಿಡಿ. ನೀವು ಸಿಲ್ವರ್ ಪೇಪರೆಲ್ಲ ಹಾಕ್ಬೋದು, ಆದರೆ ಅದೆಲ್ಲ ಯಾವುದು ಒಳ್ಳೆಯದಲ್ಲ ಅಂತ ನಾನು ಹೇಳಿ ನಾನು ಬಳಸಲ್ಲ ಅಷ್ಟೇ. ನೋಡಿ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ, ತಿನ್ನಕ್ಕಂತೂ ಯಾರು ಕೊಟ್ಟರು ತುಂಬ ಖುಷಿಯಾಗಿ ಇಷ್ಟಪಡ್ತಾರೆ. ಮತ್ತೆ ನೀವು ಫ್ರಿಜ್ಜಲ್ಲೆಲ್ಲ ಇಡಬೇಕಾಗಿಲ್ಲ, ಹಾಗೆ ಇದು ಸ್ಮೂತಾಗಿ ಇರುತ್ತೆ. ಬಳಸಿರೋ ಇಂಗ್ರೀಡಿಯೆಂಟ್ಸು ತುಂಬ ಸಿಂಪಲ್, ಆದ್ದರಿಂದ ಇದು ಕೆಡೋ ಪ್ರಶ್ನೆ ಕೂಡ ಇಲ್ಲ. ನೋಡಿ ಖಂಡಿತ ಈಗಲೇ ನೀವು ಹಬ್ಬಕ್ಕೆ ತೋರಿಸಿರೋ ಸ್ವೀಟ್ನ ರೆಡಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ white chocolate barfi, white chocolate barfi ಅಂತ ನಾನು ಹೆಸರಿಟ್ಕೊಂಡಿದ್ದೀನಿ. ನೀವು ಇದನ್ನು ರೆಡಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ನೀವು ಮರಿಬೇಡಿ. ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೀವು ನೋಡಿಕೊಂಡು ನನ್ನನ್ನು ಫಾಲೋ ಮಾಡ್ಬೋದು. ನೋಡಿದ್ರಾ? ನಮಸ್ಕಾರ.